ನಾವು ಹಮ್ಮಿಕೊಂಡಿರೋದು ಯಾವ್ದು ವೈಯಕ್ತಿಕ ಶಾಸಕರ ಮೇಲಾಗಲಿ, ಪುರಸಭೆಯ ಅಧ್ಯಕ್ಷರ ಮೇಲಾಗಲಿ, ಉಪಾಧ್ಯಕ್ಷರ ಮೇಲಾಗಲಿ, ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರ ಮೇಲಾಗಲಿ ವೈಯಕ್ತಿಕ ಹಿತಾಸಕ್ತಿಯಿಂದಲ್ಲ. ಒಂದು ಒಬ್ಬ ಹುಡುಗನಿಗೆ, ಒಬ್ಬ ಯುವಕನಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ, ಕೆಲಸ ಕೊಡಿ ಅಂತ ಕೇ ನಾವು ಕೇಳ್ತಾ ಇದ್ದೀವಿ. ಕೇಳಿದ ಪ ಕೇಳಿದ ಪರಿಣಾಮ ಮೊನ್ನೆ ಶಾಸಕರು ಕುಂದುಕೊರತೆ ಸಭೆ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಯಲ್ಲಿ ನಮ್ಮ ಬಗ್ಗೆ ಭಾಳ ಅವಹೇಳನಕಾರಿಯಾಗಿ ಭಾಳ ಲಘುವಾಗಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡಲ್ಲ, ನಾನು ಮಾತಾಡೋದಿಲ್ಲ. ಏಕೆಂದರೆ ಗೌರವಾನ್ವಿತ ಶಾಸಕರು ವಿಧಾನಸಭೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಮದ್ದೂರು ತಾಲೂಕಿನ ಎಲ್ಲ ಸರ್ವ ಜನಾಂಗ ಸರ್ವರಿಗೂ ಕೂಡ ಒದಗಿಸ್ ಒದಗ್ ಒದಗಿಸ್ಕೊಡ್ತಾರೆ ನಂಬಿಕೆಯಲ್ಲಿ ನಾವಿದ್ದೀವಿ, ನ್ಯಾಯವನ್ನು ಕೊಡ್ತಾರೆ ಅಂತ. ಆ ಹಿನ್ನೆಲೆಯಲ್ಲಿ ನಾವು ವೈಯಕ್ತಿಕ ಪ್ರತಿಷ್ಠೆಯನ್ನು ಬಿಡಿ, ಯಾರ ಮೇಲೂ ದ್ವೇಷ ಇಲ್ಲ. ನಾವು ಪ್ರತಿಭಟನೆ ಮಾಡ್ತೀವಿ, ನಮ್ಮ ಹಕ್ಕು. ನಾವು ಹೋರಾಟಗಾರರು, ಸಂಘವನ್ನು ಕ ಸಂಘಟನೆಯನ್ನು ಕಟ್ಟಿದ್ದೇವೆ. ನಾವು ಯಾರಿಂದೂ ಚಿಲ್ಲರೆ ಕಾಸು ಇಸ್ಕೊಂಡು ನಾವೇನು ಪ್ರತಿಭಟನೆ ಮಾಡ್ತಾಯಿಲ್ಲ. ನಾವು ಹಿಂದೆ ಡಿ ಸಿ ತಮ್ಮಣ್ಣವರು ಮಂತ್ರಿಗಳಾಗಿದ್ದಾಗ ಮದ್ದೂರು ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರು ಜನ ಹೊರಗುತ್ತಿಗೆ ನೌಕರನ್ನು ತೆಗೆದಾಕಿರ್ತಾರೆ ಶಾಸಕರ ಬೆಂಬಲಿಗರು. ಆಗ ಡಿ ಸಿ ತಮ್ಮಣ್ಣವರ ವಿರುದ್ಧನೂ ಕೂಡ ನಾವು ಪ್ರತಿಭಟನೆ ಮಾಡಿ ಆರು ಜನ ಆರು ಜನ ನಾಲ್ಕು ದಿವಸ ಮಾಡೋದು, ಹಗಲು ರಾತ್ರಿ ಅವ್ರ ಧರಣಿ ಮಾಡ್ದೋ. ತಕ್ಷಣ ಸ್ಪಂದಿಸಿದಂಥ ಡಿ ಸಿ ತಮ್ಮಣ್ಣ ಅವರು ಕೆಲಸವನ್ನು ಕೊಟ್ಟರು. ಅವರು ನಮ್ಮ ವಿರುದ್ಧ ಯಾವುದೇ ಆಕ್ರೋಶವನ್ನು ವ್ಯಕ್ತಪಡಿಸಿಲ್ಲ. ನಾವು ನಮ್ಮ ಹಕ್ಕು. ಈಗ ನೀವು ನಿಮ್ಮ ಕಚೇರಿಯಲ್ಲಿ ಕಚೇರಿಯ ನಿರ್ವ ಮೇಲ್ವಿಚಾರಕ ಮೂಲಕ ನೀವು ಎಫ್ I R ದಾಖಲಾದ ಕಾರಣ ಆ ಕಾರಣನೇ ಇಟ್ಕೊಂಡು ಕೆಲಸ ಕಿತ್ತಾಕಿರೋದ್ರಿಂದ ನಾವು ನಿಮ್ಮಲ್ಲಿ ಮನವಿ ಮಾಡ್ತೇವೆ, ದಯಮಾಡಿ ಅದನ್ನು ಮನ್ನಿಸಿ. ಮನೀಷಾ ನಿಮ್ಮ ಕಚೇರಿಯ ಫೋಟೋ ವೀಡಿಯೋ ತೆಗೆದಿರೋದು ಸತ್ಯ, ಅದು ಲೈವಲ್ಲಿ ಲೈವಲ್ಲಿ ನೀವು ನೀವೇ ಬಿಟ್ಟಿದ್ದೀರಿ ನಿಮ್ಮ ಕಚೇರಿಯಿಂದ. ಅದರಲ್ಲಿ ಫೋಟೋ ತಕ್ಕತಾನೆ ಓಡೋಗ್ತಾನೆ, ನಿಮ್ಮ ಕಚೇರಿ ಆವರಣಕ್ಕೂ ಬರಲಿಲ್ಲ. ಅಷ್ಟೇ ಅಪರಾಧ ಅಂತ ಅನ್ನೋದಾದರೆ ನಾವು ಬದುಕೋದೇ ಕಷ್ಟ ಆಗುತ್ತೆ, ನಿಮ್ಮನ್ನು ಪ್ರಶ್ನೆ ಮಾಡೋದೇ ಕಷ್ಟ ಆಗುತ್ತೆ. ಯಾ ಆಗ ತಮ್ಮಣ್ಣವ್ರ ವಿರುದ್ಧ ಮಾಡಿದಾಗಲೂ ನಮ್ಗೆ ಯಾರೂ ಬಿಡಿಗಾಸು ಕೊಡಲಿಲ್ಲ, ಪ ಚಿಲ್ಲರೆ ಕಾಸು ಕೊಡಲಿಲ್ಲ. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ. ನಾವು ಯಾರ್ದು ಚಿಲ್ಲರೆ ಕಾಸು ಕೊಡಲಿಲ್ಲ. ನಮ್ಮ ನಮ್ಮ ಕೂಲಿ ಮಾಡ್ಕೊಂಡು, ಪೇಂಟ್ ಕೆಲಸ ಮಾಡ್ಕೊಂಡು, ಗಾರೆ ಕೆಲಸ ಮಾಡ್ಕೊಂಡು, ನಮ್ಮ ಹುಡುಗರುಗಳು ತನ್ನ ಸ್ವಂತ ಕಾಸಲ್ಲಿ ಹಾಕೊಂಡು ನಾವು ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಬಗ್ಗೆ ಹಗುರವಾಗಿ ಮಾತಾಡಬೇಡಿ ಶಾಸಕರೇ, ದಯಮಾಡಿ ವಿನಂತಿ ಮಾಡ್ತೀನಿ. ಜೊತೆಗೆ ಯಾರ ಮೇಲೆ ಸುಳ್ಳು ಕೇಸು ಸುಳ್ಳು ಅಟ್ರಾಸಿಟಿ ಕೇಸನ್ನು ಹಾಕಿ ಅದರಲ್ಲಿ ಹಣ ವಸೂಲಿ ಮಾಡ್ಕ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ತೀರಿ. ಒಂದು ದಾಖಲೆಯನ್ನು ಕೊಟ್ಟರೆ ನಾನು ನಮ್ಮ ಸ ಏನು ಪ್ರತಿಭಟನೆ ಮಾಡ್ತಿದ್ದೀವಿ ಎಲ್ಲ ಮುಖಂಡರುಗಳು, ನಾವು ಸಂಘಟನೆಯಿಂದ ನಿವೃತ್ತಿಯಾಗಿ ಮದ್ದೂರು ತಾಲೂಕಿಂದ ನಾವು ಇರೋದಿಲ್ಲ. ಈ ಜನರಿಗೆ ನಿಮಗೆ ಮುಖ ತೋರಿಸಲ್ಲ. ಆ ಮಾತನ್ನು ಆಡಬೇಡಿ. ಅದು ಯಾರ್ಯಾರು ಇಸ್ಕೊಂಡಿದ್ದಾರೆ ತನಿಖೆ ಆಗಲಿ ಬೇಕಾದ್ರೆ. ಸುಳ್ಳು ಕೇಸ್ ಮಾಡಿಸಿರೋರು ನಿಮ್ಮ ಜೊತೆಲೇ ಇದ್ದಾರೆ. ಆ ಸುಳ್ಳು ಕೇಸು ಮಾ ಹಾಕ್ಸ್ಕೊಂಡು ಹಣ ಒಂದು ಲಕ್ಷ ಐವತ್ತು ಸಾವಿರ ಇಪ್ಪತ್ತೈದು ಸಾವಿರ ಇಸ್ಕೊಂಡು ನಿಮ್ಮ ಜೊತೆಲೇ ಇಟ್ಕೊಂಡಿದ್ದಾರೆ. ತನಿಖೆ ಮಾಡಿಸಿ. ನಾನು ಹೇಳೋ ಸುಳ್ಳು ಅಂತ ಕಂಡು ಬಂದರೆ ನಾನು ಹೇಳೋದು ನಡ್ಕೊಳ್ತೀನಿ, ಚಳುವಳಿ ಕೈ ಬಿಡ್ತೀನಿ. ನಾನು ಮದ್ದೂರು ತಾಲೂಕಲ್ಲಿ ಇರೋದೇ ಇಲ್ಲ ನಾನು ಅಂತ ಮನವಿ ಮಾಡ್ತಾ, ದಯಮಾಡಿ ನಾವು ನೀವು ಶಾಸಕರಿದ್ದೀರಿ, ನಮ್ಮ ಜನಪ್ರತಿನಿಧಿಗಳಿದ್ದೀರಿ, ಒಂದು ನಮಗೆ ಕಷ್ಟ ಅಂದಾಗ ನಿಮ್ಮ ಹತ್ರನೇ ಬರಬೇಕು, ಅನ್ಯಾಯ ಅಂತ ಬಂದಾಗ ಹೋರಾಟ ನಿಮ್ಮ ಹತ್ರ ಬರಬೇಕು, ಮುಖ್ಯಮಂತ್ರಿಗಳ ಹತ್ರ ಬರಬೇಕು, ಡಿಸ್ಟಿಕ್ ಮಂತ್ರಿಗಳ ಹತ್ರ ಬರಬೇಕು. ಅದು ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ನಮ್ಮ ಹಕ್ಕು, ಸಂವಿಧಾನದ ಹಕ್ಕು, ನಾವು ಖಂಡಿಸ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಒಂದು ಸಂಘಟನೆ ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸಬೇಕು.